ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಸಹಜ ಸಿದ್ಧವಾಗಿ ನಮಗೆ ಶುಭ ಫಲಗಳನ್ನು ಕೊಡುವಂತಹ ಗುರುಗ್ರಹ ಸಂಚಾರ ಈ ಮೇ ಮಾಸದಲ್ಲಿ ಮೇ ಹದಿನೈದರಿಂದ ವೃಷಭ ರಾಶಿಯಿಂದ ಮಿಥುನ ರಾಶಿನ ಜನ್ಮರಾಶಿಯಾಗಿ ಮಾಡಿ ಗುರು ಸಂಚಾರ ಸುಮ ಸುಮಾರು ಒಂದು ವರ್ಷದ ಕಾಲ ಈ ಗುರು ಸಂಚಾರ ಅನ್ನೋದು ದ್ವಾದಶ ರಾಶಿಗಳಿಗೆ ಭಾವಫಲಗಳನ್ನು ನೀಡ್ತಾ ಇದೆ. ಮುಖ್ಯವಾಗಿ ಪ್ರಾಕೃತಿಕವಾಗಿ ನೋಡಿದರೆ ದೇವತೆಗಳಿಗೆ ಅಂದರೆ ದೇವಾನುದೇವತೆಗಳಿಗೆ ಗುರುವಾಗಿರುವಂತಹ ಬೃಹಸ್ಪತಿಯು ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ದ್ವಾದಶ ರಾಶಿಗಳಿಗೆ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಇವರು ಕೊಡುವಂತಹ ಅದ್ಭುತವಾದ ಶುಭ ವಿಶೇಷವಾದಂತಹ ಫಲಗಳು ಇವರಿಗೆ ಪ್ರತಿ ಒಬ್ಬರ ಜೀವನದಲ್ಲಿ ಮುಖ್ಯವಾಗಿ ಧರ್ಮವಾಗಿ ನಡ್ಕೊಳ್ಳೋದಕ್ಕೆ, ಪ್ರಾಮಾಣಿಕವಾಗಿ ನಡ್ಕೊಳ್ಳೋದಕ್ಕೆ, ಜ್ಞಾನವನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಥವಾ ವಿದ್ಯೆಗೆ ಕಾರಕನಾಗಿರುವಂತಹ ಗುರುಮಹಾಶಯ ನಾವು ಸ ನಾವು ಗಳಿಸುವಂತಹ ಆದಾಯಕ್ಕೆ, ವೃತ್ತಿ ಉದ್ಯೋಗಗಳಕ್ಕೆ, ಸಂಪತ್ತಿಗೆ ಕಾರಕನಾಗಿರುವಂತಹ ಗುರು ಸದ್ಬುದ್ಧಿಯನ್ನು ಕೊಡ್ತಾರೆ, ಸಜ್ಜನರನ್ನು ಮಾಡ್ತಾರೆ ಈ ಸಮಾಜದಲ್ಲಿ. ಅಂತಹ ಗುರು ಮಹಾಶಯ ಈ ಮೇ ತಿಂಗಳಲ್ಲಿ, ಮೇ ಮಾಸದಲ್ಲಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರವನ್ನು ಮಾಡುತ್ತಾ ಈ ಕಟಕ ರಾಶಿ ಜಾತಕರಿಗೆ ಯಾವ ವಿಷಯಗಳಲ್ಲಿ ಶುಭಯೋಗ ಕಾರಕನಾಗಿರುತ್ತಾರೆ, ಮುಖ್ಯವಾಗಿ ಯಾವ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡ್ರೆ ಅದ್ಭುತವಾಗಿರುತ್ತೆ, ಯಾವ ಪರಿಹಾರಗಳನ್ನು ಮಾಡಿದರೆ ಈ ಗುರುಗ್ರಹವು ಈ ವರ್ಷ ಅದ್ಭುತವಾದಂತಹ ಫಲಗಳನ್ನು ಕಟಕ ರಾಶಿಯವರಿಗೆ ನೀಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳು ತಿಳ್ಕೊಳ್ಳೋಕೆ ಮುಂಚೆ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ ಮತ್ತು ಪುಷ್ಯಮಿ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ, ಅಶ್ಲೇಷ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಜನಿಸಿರುವಂತಹ ವ್ಯಕ್ತಿಗಳು ಕಟಕ ರಾಶಿಗೆ ಸೇರುತ್ತಾರೆ. ಈ ರಾಶಿಯಾಧಿಪತಿ ಚಂದ್ರನಾಗಿರುವುದರಿಂದ ಈ ಮುಖ್ಯವಾಗಿ ಮಿಥುನ ರಾಶಿಗೆ ಸಂಚಾರ ಮಾಡ್ತಾ ಮುಖ್ಯವಾಗಿ ಈ ಕಟಕ ರಾಶಿಗೆ ಮಿಥುನ ರಾಶಿ ವ್ಯಯಸ್ಥಾನ ಆಗಿರುತ್ತೆ. ಅಂದರೆ ಈ ಗುರು ಮಹಾಶಯರು ವ್ಯಯಸ್ಥಾನದಲ್ಲಿ ಕಟಕ ರಾಶಿಯವರಿಗೆ ಸಂಚಾರವನ್ನು ಮಾಡುತ್ತಾ, ವ್ಯಯ ಅಂದ್ರೇ ಗೊತ್ತು ನಮಗೆ, ಈ ಖರ್ಚುಗಳನ್ನು ಮಾಡಿಸುವಂತಹ ಸ್ಥಾನ ಆಗಿರುತ್ತೆ. ಆದ್ದರಿಂದ ಕಟಕ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಯಾವ ರೀತಿ ಶುಭಾನುಶುಭ ಫಲಗಳಿದೆ ಅನ್ನುವುದನ್ನು ನೋಡುವುದಾದರೆ, ಮುಖ್ಯವಾಗಿ ಈ ವ್ಯಯಭಾವ ಅನ್ನುವುದು ಆಧ್ಯಾತ್ಮಿಕವಾಗಿ ಉತ್ತಮವಾದಂತಹ ಜೀವನವನ್ನು ನಡೆಸುವುದಕ್ಕೆ, ಈ ವೈಯಕ್ತಿಕ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣಿಸುವುದಕ್ಕೆ, ಆಧ್ಯಾತ್ಮಿಕವಾಗಿ ಒಳ್ಳೆಯ ಪುಣ್ಯ ಚಿಂತನೆಯನ್ನು ಮಾಡುವುದಕ್ಕೆ, ಖರ್ಚುಗಳನ್ನು ಮಾಡುವುದಕ್ಕೆ, ಅದರಲ್ಲಿಯೂ ವಿದೇಶಿ ಪ್ರಯಾಣ ಮಾಡುವುದಕ್ಕೆ ಈ ವ್ಯಯಭಾವದಲ್ಲಿ ಮಾಡುವಂತಹ ಈ ಗುರು ಸಂಚಾರ ಕಟಕ ರಾಶಿಯವರಿಗೆ ಯಾವ ರೀತಿ ಫಲಗಳು ಕೊಡ್ತಾ ಇದೆ ಅನ್ನುವಂತಹ ವಿಷಯವನ್ನು ನೋಡಿದರೆ, ಈ ಕಟಕ ರಾಶಿಗೆ ಷಷ್ಟಮ ಭಾಗ್ಯಾಧಿಪತಿಯಾಗಿರುವಂತಹ ಗುರು ಮಹಾಶಯ ವ್ಯಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಅಂದರೆ ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಂದರೆ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಮನೆಯಲ್ಲಿ ಕೆಲವೊಂದು ಶುಭ ಕಾರ್ಯಗಳು ನಡೆಯುತ್ತೆ. ಅದು ಗೃಹ ಪ್ರವೇಶವಾಗಿರ್ಬೋದು, ವಿವಾಹಾದಿ ನಿಶ್ಚಿತಾರ್ಥಗಳಾಗಿರ್ಬೋದು, ಹೋಮ ಹವನಾದಿ ವ್ರತಗಳಾಗಿರಬಹುದು. ಈ ರೀತಿ ಶುಭ ವಿಷಯಗಳು ಮನೆಯಲ್ಲಿ ನಡೀತಾ ಇರುತ್ತೆ. ಅದಕ್ಕೋಸ್ಕರ ಹಣವನ್ನು ಖರ್ಚು ಮಾಡುವಂತಹ ಸಂದರ್ಭಗಳು ಈ ಮಾಸದ ಈ ಸಂಚಾರದಲ್ಲಿ, ಈ ಅವಧಿಯಲ್ಲಿ ಕಟಕ ರಾಶಿಯವರಿಗೆ ಆಗ್ಬರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ದೇವರ ಆರಾಧನೆ, ಪುಣ್ಯಕ್ಷೇತ್ರಗಳ ಸಂದರ್ಶನೆ ಇತ್ಯಾದಿ ವಿಷಯಗಳಿಗೋಸ್ಕರ ಧನವನ್ನು ಖರ್ಚು ಮಾಡುವಂತಹ ಯೋಗ ಕಟಕ ರಾಶಿಯವರಿಗೆ ಆಗಿರುತ್ತೆ. ಇನ್ನು ಈ ಗುರು ಸಂಚಾರದ ಬದಲಾವಣೆಯಿಂದ ಮುಖ್ಯವಾಗಿ ಕಟಕ ರಾಶಿಯವರಿಗೆ ಮಾನಸಿಕವಾಗಿ ಒಂದು ಸಂತೃಪ್ತಿ ಇರುತ್ತೆ. ಎಷ್ಟೋ ಆತಂಕಗಳು ಮತ್ತು ಸಂಕಷ್ಟಗಳು, ಒತ್ತಡಗಳು ಈಗಿನ ಈಗಿನ ಜನರೇಷನಲ್ಲಿ ಪ್ರತಿಯೊಂದು ವೈ ವೈಯಕ್ತಿಕ ಜೀವನದಲ್ಲಿಯೋ, ವೃತ್ತಿ ಉದ್ಯೋಗಗಳಲ್ಲಿಯೋ, ಈ ಪ್ರಯಾಣಗಳಲ್ಲಿಯೂ ಸಾಕಷ್ಟು ಒತ್ತಡವನ್ನು ಅನುಭವಿಸ್ತಾ ಇರುವಂತಹ ಈ ಜನಜೀವನದಲ್ಲಿ ಕಟಕ ರಾಶಿಯವರಿಗೆ ಈ ವಿಷಯಗಳಿಂದ ಕೆಲವೊಂದು ಮುಖ್ಯವಾಗಿ ತಮ್ಮ ಮಾನಸಿಕವಾಗಿ ಸ್ಥೈರ್ಯವನ್ನು, ಪ್ರಶಾಂತತೆಯನ್ನು ಹೊಂದುವುದಕ್ಕೆ ಈ ಗುರು ಸಂಚಾರ ಅನ್ನೋದು ಅದ್ಭುತವಾಗಿ ಇವರಿಗೆ ಉಪಯೋಗಕಾರಕವಾಗಿರುತ್ತೆ. ಸಮಾಜದಲ್ಲಿ ಇವರಿಗೆ ಹೆಸರು ಬರುತ್ತೆ. ಹೆಸರಕ್ಕೆ ತಕ್ಕಂತೆ ಗೌರವ ಮರ್ಯಾದೆಯಿಂದ ಇವರ ಮಾತಿಗೆ ಒಂದು ಬೆಲೆ ಅನ್ನೋದಿರುತ್ತೆ. ಗಣ್ಯ ವ್ಯಕ್ತಿಗ ವ್ಯಕ್ತಿಗಳಾಗಿ ಇವರು ತಮ್ಮ ಸಮಾಜದಲ್ಲಿ ತಮ್ಮ ಹೆಸರನ್ನು ಉಳಿಸ್ಕೊಳ್ತಾರೆ. ಈ ಅದ್ಭುತವಾದಂತಹ ಯೋಗ, ಗುರುಯೋಗ, ಗುರು ಮಾರ್ಗದಿಂದ ಸಿಗ್ತಾ ಇರುವಂತಹ ಈ ಯೋಗದಿಂದ ಕಟಕ ರಾಶಿಯವರು ಯಾವ ವಿಷಯದಲ್ಲಿ ಮುಕ್ ಮುಂಜಾಗ್ರತೆ ಇರಬೇಕು ಅನ್ನುವಂತಹ ವಿಷಯ ನೋಡಿದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನದಲ್ಲಿಡಬೇಕಾಗಿರುತ್ತೆ. ಅದು ಸೀಸನಲ್ ಆಗಿ ಬರುವಂತಹ ಅನಾರೋಗ್ಯ ಸಮಸ್ಯೆಗಳಾಗಿರಬಹುದು, ಅಥವಾ ಕೆಲವೊಂದು ಈ ಜೆನೆಟಿಕ್ ವಿಷಯಗಳಿಂದ ಆಗ್ತಾ ಇರುವಂತಹ ಅನಾರೋಗ್ಯ ಸಮಸ್ಯೆಗಳಾಗಿರ್ಬೋದು. ಇಂತಹ ವಿಷಯಗಳಲ್ಲಿ ಈ ಮುಖ್ಯವಾಗಿ ಕೇರ್ ತಗೋಬೇಕಾಗಿರುತ್ತೆ. ಕೆಲವು ಲಕ್ಷಣಗಳು ಕಂಡಿದ್ದ ತಕ್ಷಣವೇ ನೀವು ಈ ವೈದ್ಯರ ಪರ್ಯವೇಕ್ಷಣೆಯಲ್ಲಿ ಔಷಧಿ ಸೇವನೆ ಮಾಡುವುದು ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ನಿರುದ್ಯೋಗಿಗಳಿಗೆ ಉತ್ತಮವಾದಂತಹ ಉದ್ಯೋಗ ಅವಕಾಶಗಳು ಸಿಗಲಿದೆ. ಅಂದರೆ ಅವರು ಬಯಸ್ತಾ ಇರುವಂತಹ ಒಳ್ಳೆಯ ಹುದ್ದೆಯನ್ನು, ಒಳ್ಳೆಯ ಸಂಸ್ಥೆಯಲ್ಲಿ ಉತ್ತಮವಾದಂತಹ ಪ್ಯಾಕೇಜಿನೊಂದಿಗೆ ಉತ್ತಮ ಉದ್ಯೋಗ ಅವಕಾಶಗಳನ್ನು ಪಡೆಯೋದಕ್ಕೆ ಈ ಮುಖ್ಯವಾಗಿ ಈ ಗೃಹ ಸಂಚಾರ ಅನ್ನೋದು ಅದ್ಭುತವಾಗಿ ಯೋಗಕಾರಕವಾಗಿರುತ್ತದೆ. ಆನ್ಲೈನ್ಗಳ ಮುಖಾಂತರ ವ್ಯವಹಾರಗಳು ಮಾಡುತ್ತಾ ಧನಾದಾಯವನ್ನು ಹೊಂದಿರ್ತಾ ಇರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾದಂತಹ ಲಾಭಗಳನ್ನು ತಂದುಕೊಡುತ್ತೆ. ಆನ್ಲೈನ್ ಮುಖಾಂತರ ಅಂದರೆ ದಯವಿಟ್ಟು ತಪ್ಪಾಗಿ ತಿಳ್ಕೋಬೇಡಿ. ಆನ್ಲೈನ್ ಮುಖಾಂತರ ಜೂಜು, ಬೆಟ್ಟಿಂಗ್ ಇತ್ಯಾದಿ ವಿಷಯಗಳೆಲ್ಲ ಮುಖ್ಯವಾಗಿ ಆನ್ಲೈನ್ ಮುಖಾಂತರ ಈ social media, blogging, YouTube channels, create content creating ಈ ರೀತಿ ಮಾಡ್ತಾ ಹಣವನ್ನು ಗಳಿಸ್ತಾ ಇರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾದಂತಹ ಲಾಭಗಳನ್ನು ಗುರು ಮಹಾಶಯ ನಿಮಗೆ ಒದಗಿಸಿಕೊಡ್ತಾರೆ. ಇನ್ನು ವಿದ್ಯಾರ್ಥಿಗಳು ಕೆಲವೊಂದು ವಿಷಯಗಳನ್ನು, ಸಬ್ಜೆಕ್ಟ್ಗಳನ್ನು ಅರ್ಥ ಮಾಡಿಕೊಳ್ಳಲು ಅಥವಾ ಅಭ್ಯಾಸ ಮಾಡಲು ಕಷ್ಟವಾಗಿರುವಂತಹ ಸಂದರ್ಭಗಳಲ್ಲಿ ಅಂತಹ ಸಮಸ್ಯೆಗಳನ್ನು ಓವರ್ಕಮ್ ಮಾಡೋದಕ್ಕೆ, ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಗುರುದಶೆ ಅನ್ನೋದು ಇವರಿಗೆ ಅದ್ಭುತವಾಗಿ ಲಾಭಕರವಾಗಿರುತ್ತೆ. ಇನ್ನು ಪ್ರೀತಿ ಪ್ರೇಮ ವ್ಯವಹಾರಗಳು ಅದ್ಭುತವಾಗಿ ಸದೃಢವಾಗಿರುತ್ತೆ. ತುಂಬ ಒಬ್ಬರ ಮೇಲೊಬ್ಬರಿಗೆ ನಂಬಿಕೆ ಆಗಿರ್ಬೋದು, ವಿಶ್ವಾಸ ಆಗಿರ್ಬೋದು, ಉತ್ತಮವಾಗಿ ಪ್ರೀತಿ ಪ್ರೇಮ ಸಂಬಂಧಗಳು ವ್ಯವಹಾರಗಳು ನಡೀತಾ ಇರುತ್ತೆ. ಈ ಮುಖ್ಯವಾಗಿ ವೈವಾಹಿಕ ಜೀವನದಲ್ಲಿಯೂ ಸಹ ಈ ದಂಪತಿಗಳ ನಡುವೆ ಅನ್ಯೋನ್ಯತೆ ಮತ್ತು ಗೌರವ, ಪ್ರೀತಿ ಅನ್ನೋದು ಜಾಸ್ತಿ ಇರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಅತ್ತೆ ಮಾವ ಅಂದರೆ ನೀವು ಅತ್ತೆ ಮನೆಯಿಂದ ಮಾವನ ಮನೆಯಿಂದ ಕೆಲವೊಂದು ಸಿಹಿ ಸುದ್ದಿಗಳನ್ನು ಅಥವಾ ಆಸ್ತಿ ಹಂಚಿಕೆ, ಆದಾಯದ ವಿಷಯಗಳಲ್ಲಾಗಿರ್ಬೋದು, ಹಣಕಾಸಿನ ವಿಷಯಗಳಲ್ಲಿ ಕೆಲವೊಂದು ಸಿಹಿ ಸುದ್ದಿಗಳನ್ನು ಕೇಳುವುದಕ್ಕೆ ಈ ಗುರು ಸಂಚಾರ ಅನ್ನೋದು ನಿಮಗೆ ಉಪಯುಕ್ತವಾಗಿರುತ್ತೆ. ಮನೆಯಲ್ಲಿ ಶಾಂತಿ, ನೆಮ್ಮದಿ ಮತ್ತು ಈ ಕುಟುಂಬ ಸದಸ್ಯರೊಂದಿಗೆ ಆಗುವಂತಹ ಹೊಂದಾಣಿಕೆ ಅನ್ನೋದು ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳನ್ನು, ಮಾನಸಿಕವಾಗಿ ಉತ್ಸಾಹವನ್ನು, ಉಲ್ಲಾಸವನ್ನು ತಂದುಕೊಟ್ಟು ಮಾಡಿರುವಂತಹ ಕೆಲಸ ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾಗಿ ಅವನ್ನ ಕಂಪ್ಲೀಟ್ ಮಾಡೋದಕ್ಕೆ, ಪೂರ್ತಿ ಮಾಡೋದಕ್ಕೆ ಈ ವಿಷಯಗಳು ನಿಮಗೆ ತುಂಬ ಅನುಕೂಲವಾಗಿರುತ್ತೆ. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಕೆಲ ಅಕ್ಟೋಬರ್ ಹದಿನೆಂಟನೇ ತಾರೀಕು ಗುರು ವಕ್ರಗಮನ ಆಗ್ತಾ ಇದೆ. ಏನಾಗ್ತಾ ಇದೆ ಇಲ್ಲಿ? ಈ ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುತ್ತಾ ಒಂದು ನಲವತ್ತಾರು ದಿನಗಳ ಕಾಲ ಕಟಕ ರಾಶಿಗೆ ಸಂಚಾರವನ್ನು ಮಾಡ್ತಾರೆ. ಈ ಕಟಕ ರಾಶಿಗೆ ಅಂದರೆ ಕಟಕ ರಾಶಿಯವರಿಗೆ ಜನ್ಮದಲ್ಲೇ ಗುರು ಬಂದಿರುವಂತಹ ಕಾರಣದಿಂದ, ಜನ್ಮದಲ್ಲೇ ರಾಶಿ ರಾಶಿಯಲ್ಲೇ ಗುರು ಬಂದಿರುವಂತಹ ಕಾರಣದಿಂದ ಅದ್ಭುತ ಅಮೋಘ ಅನ್ನುವ ರೀತಿಯಲ್ಲಿ ಅವರಿಗೆ ವಿಶೇಷವಾದಂತಹ ಅದೃಷ್ಟ ಕೂಡಿ ಬರುತ್ತೆ. ಅಕ್ಟೋಬರ್ ಹದಿನೆಂಟರಿಂದ ಈ ಡಿಸೆಂಬರ್ ಐದರವರೆಗೂ ಸುಮಾರು ಒಂದು ನಲವತ್ತಾರರಿಂದ ಐವತ್ತು ದಿನಗಳ ಕಾಲ ಕಟಕ ರಾಶಿಯವರಿಗೆ ಅದ್ಭುತ ಯೋಗಗಳನ್ನು ಪಡೆಯುವಂತಹ ಕಾಲ ಅನ್ನೋದು ಇರುತ್ತೆ. ಮುಖ್ಯವಾಗಿ ವಿದ್ಯಾ ಅಭ್ಯಾಸ ವಿಷಯಗಳಲ್ಲಾಗಿರ್ಬೋದು, ಧನ ಸಂಪಾದನೆ ವಿಷಯಗಳಲ್ಲಾಗಿರ್ಬೋದು, ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ, ವೈವಾಹಿಕ ಸಂಬ ಜೀವನದಲ್ಲ ಸಂಬ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ, ವ್ಯಾಪಾರ, ಅದೃಷ್ಟ, ಮುಖದಲ್ಲಿ ಬರುವಂತಹ ಒಂದು ಅದ್ಭುತವಾದಂತಹ ವರ್ಚಸ್ಸು, ನೀವು ಮಾಡುವಂತಹ ದಾನ ಧರ್ಮಗಳು, ನಿಮಗಿರುವಂತಹ ದೈವಭಕ್ತಿ, ನೀವು ಮಾಡುವಂತಹ ಪುಣ್ಯಕ್ಷೇತ್ರ ಸಂದರ್ಶನಗಳು ಇತ್ಯಾದಿ ವಿಷಯಗಳಿಂದ ನಿಮಗೆ ಅದ್ಭುತವಾದಂತಹ ಕಾಲ, ದೇವರ ಅನುಗ್ರಹ ಮತ್ತು ಈ ಗುರು ಮಹಾತ್ಮನ ಅನುಗ್ರಹ ಇರುವುದರಿಂದ ಅದೃಷ್ಟ ನಿಮಗೆ ಒಲಿತು ಬರುತ್ತದೆ. ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದರವರೆಗೂ ಒಂದು ಅದ್ಭುತವಾದಂತಹ ಕಾಲ ಅಂತಲೇ ಹೇಳಬೇಕು. ಯಾಕಂದರೆ ಕರ್ಕಾಟಕ ರಾಶಿಯಲ್ಲೇ ಜನ್ಮದಲ್ಲೇ ಗುರು ಬಂದಿರೋದ್ರಿಂದ ಇಂತಹ ವಿಷಯಗಳಲ್ಲಿ ಅದ್ಭುತವಾದಂತಹ ವಿಷಯಗಳು ನಡೆಯುತ್ತೆ. ಇನ್ನು ಡಿಸೆಂಬರ್ ಐದರಲ್ಲಿ ವಕ್ರಗಮನವನ್ನು ಮಾಡುತ್ತಾ ಗುರು ಮಹಾಶಯ ಮತ್ತೆ ಅವರು ವಕ್ರತ್ಯಾಗವನ್ನು ಮಾಡಿ ಮತ್ತೆ ಹಿಂತಿರುಗಿ ಮಿಥುನ ರಾಶಿಗೆ ಬರ್ತಾರೆ. ಅಂದರೆ ಮಿಥುನ ರಾಶಿಗೆ ಅಂದರೆ ಒಂದು ನಲವತ್ತಾರು ದಿನಗಳ ನಂತರ ಮತ್ತೆ ಕರ್ಕಾಟಕಕ್ಕೆ ಹೋಗಿ ಮತ್ತೆ ಯೂಟರ್ನ್ ತಗೊಂಡು ಮತ್ತೆ ಮಿಥುನಕ್ಕೆ ಬರ್ತಾರೆ. ಅಂತಹ ಸಂದರ್ಭಗಳಲ್ಲಿ ಆರೋಗ್ಯ ವಿಷಯಗಳಲ್ಲಿ ಮುಖ್ಯವಾಗಿ ಡಿಸೆಂಬರ್ ತಿಂಗಳಲ್ಲಿ ಕಟಕ ರಾಶಿಯವರು ಕೆಲವೊಂದು ಆರೋಗ್ಯ ತೊಂದರೆಗಳಿಂದ ಆರೋಗ್ಯ ಸಮಸ್ಯೆಗಳಲ್ಲಿ ತುಂಬ ಕೇರ್ ತಗೋಬೇಕಾಗಿರುತ್ತೆ. Prevention is better than the cure ಅನ್ನೋ ರೀತಿಯಲ್ಲಿ, ಅಂದರೆ ಒಂದು ಸಮಸ್ಯೆ ಬರ್ತಾ ಇದೆ ಅನ್ನುವಂತಹ ಸಂದರ್ಭದಲ್ಲಿ ಆ ಸಮಸ್ಯೆಗೆ ತಕ್ಕ ಪರಿಹಾರವನ್ನು, ಸೂಚನೆಯನ್ನು ಮುಂದೆ ನಾವು ಕಂಡುಹಿಡಿದರೆ ಬರುವಂತಹ ಆಕ ಆತಂಕ ಆಗಿರ್ಬೋದು ಜಾಸ್ತಿ ಮಟ್ಟದಲ್ಲಿ ನಿಮಗೆ ಬಾಧೆಯನ್ನು ಕೊಡೋಲ್ಲ. ಆದ್ದರಿಂದ ಈ ಸಂದರ್ಭದಲ್ಲಿ ಯಾವ ರೀತಿ ಅನಾರೋಗ್ಯ ಸಮಸ್ಯೆಗಳು ಬರಬಹುದು ಅಂದರೆ, ಮುಖ್ಯವಾಗಿ ಇಂತಹ ಸಮಯದಲ್ಲಿ ಈ ಕತ್ತಲ್ಲಿ ನೋವು ಬರೋದು ಅಥವಾ ಹೊಟ್ಟೆಗೆ ಸಂಬ ಉದರಕ್ಕೆ ಸಂಬಂಧಪಟ್ಟಿರುವಂತಹ ಅನಾರೋಗ್ಯ, ಈ ಗ್ಯಾಸ್ಟ್ರಿಕ್ ಆಗೋದು ಅಥವಾ ಕಿಡ್ನಿಯಲ್ಲಿ ಸ್ಟೋನ್ ಫಾರ್ಮ್ ಆಗೋದು, ಈ ರೀತಿ ಈ ಹಾಸ್ಪಿಟಲ್ ಟ್ರೀಟ್ಮೆಂಟ್ಗೋಸ್ಕರ ಖರ್ಚು ಮಾಡುವಂತಹ, ಅಂದರೆ ವ್ಯಯಭಾವ ಅಲ್ವಾ, ಅದಕ್ಕೋಸ್ಕರ ಈ ಆರೋಗ್ಯ ಸಮಸ್ಯೆಗಳಲ್ಲಿ ಬರ್ತಾ ಇರುವಂತಹ ಈ ವಿಷಯಗಳಿಗೋಸ್ಕರ ಈ ವೈದ್ಯ ತಪಾಸಣೆಗೋಸ್ಕರ ಖರ್ಚು ಮಾಡುವಂತಹ ಸಂದರ್ಭಗಳು ಡಿಸೆಂಬರ್ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಅದರ ಜೊತೆಗೆ ಕೌಟುಂಬಿಕ ವಿಷಯಗಳಲ್ಲಿ ನಿಮ್ಮ ಸಂತಾನದ ವಿದ್ಯಾಭ್ಯಾಸಗೋಸ್ಕರ ಆಗಿರ್ಬೋದು, ಈ ನಿಮ್ಮ ಸಂತಾನದ ವಿವಾಹಾದಿ ಶುಭ ಕಾರ್ಯಗಳಿಗೋಸ್ಕರ ಆಗಿರ್ಬೋದು, ನೀವು ಮಾಡುವಂತಹ ಖರ್ಚುಗಳು ನಿಮಗೆ ಸಾಕಷ್ಟು ಖರ್ಚುಗಳನ್ನು ಕೊಡುವಂತಹ ಮಾಡುವಂತಹ ಈ ಗೋಚಾರ ಫಲಗಳನ್ನು, ಸಂದರ್ಭಗಳನ್ನು ನಿಮ್ಮ ಜೀವನದಲ್ಲಿ ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ಆಧ್ಯಾತ್ಮಿಕ, ದೈವಿಕ ಮತ್ತು ಧಾರ್ಮಿಕ ಚಿಂತನೆಯಲ್ಲಿ ಭಗವಂತನ ಆರಾಧನೆಯಲ್ಲಿ ನೀವು ಮಾಡುವಂತಹ ಹೋಮಗಳಾಗಿರ್ಬೋದು, ವ್ರತಗಳಾಗಿರ್ಬೋದು ಅಥವಾ ದಾನ ಧರ್ಮಗಳಾಗಿರ್ಬೋದು, ಇದಕ್ಕೋಸ್ಕರನೂ ಸ್ವಲ್ಪ ಖರ್ಚು ಮಾಡುವಂತಹ ಪರ ಪರಿಸ್ಥಿತಿಗಳು ಬರುತ್ತೆ. ಮುಖ್ಯವಾಗಿ ಪುಣ್ಯ ಕಾರ್ಯಕ್ರಮಗಳು, ಧರ್ಮ ಕಾರ್ಯಕ್ರಮಗಳು, ದಾನಗಳು, ಈ ಹೋಮಗಳು, ವ್ರತಗಳು ಮಾಡುವುದರಿಂದ ನಿಮಗೆ ದೈವಿಕ ಬಲ, ದೈವಾನುಗ್ರಹ ಅನ್ನುವುದು ಉತ್ತಮ ರೀತಿಯಲ್ಲಿ ನಿಮಗೆ ಮಾಡುವಂತಹ ಕಾರ್ಯಕ್ರಮಗಳಲ್ಲಿ, ಪ್ರಯತ್ನಗಳಲ್ಲಿ ಸಾಕಷ್ಟು ಯಶಸ್ಸನ್ನು ತಂದುಕೊಡುತ್ತೆ. ಮಾನಸಿಕವಾಗಿ ಒಂದು ಉತ್ತಮವಾದಂತಹ ಅಥವಾ ಒಂದು ಅದ್ಭುತವಾದಂತಹ ಒಂದು ಮಹತ್ವ ಉಳ್ಳ ಮಹತ್ವವುಳ್ಳ ಒಂದು ಆತ್ಮಸ್ಥೈರ್ಯ, ಧೈರ್ಯವನ್ನು ನಿಮ್ಮಲ್ಲಿ ನೀಡಿ ಈ ಸಮಾಜದಲ್ಲಿ, ನಿಮ್ಮ ಸಮೂಹದಲ್ಲಿ ಒಂದು ಒಳ್ಳೆಯ ಕೀರ್ತಿ, ಪ್ರತಿಷ್ಠೆ, ಹೆಸರನ್ನು ಜಾಸ್ತಿ ಮಾಡುವುದಕ್ಕೆ ಈ ರಾಶಿ ಪ್ರಭಾವ, ಈ ಗುರುಗ್ರಹ ಸಂಚಾರ ಅನ್ನೋದು ಅದ್ಭುತವಾಗಿರುತ್ತೆ. ಇದೇ ಸಂದರ್ಭದಲ್ಲಿ ದೂರ ಪ್ರಾಂತಗಳಲ್ಲಿರುವಂತಹ ಪುಣ್ಯಕ್ಷೇತ್ರಗಳ ದರ್ಶನ, ದೂರ ಪ್ರಾಂತಗಳಲ್ಲಿರುವಂತಹ ಪ್ರಮುಖ ಕ್ಷೇತ್ರಗಳ, ಶೈವ ಕ್ಷೇತ್ರಗಳಾಗಿರ್ಬೋದು, ವಿಷ್ಣು ಕ್ಷೇತ್ರಗಳಾಗಿರ್ಬೋದು, ನೀವು ಮನಸ್ಸಲ್ಲಿ ಹರಕೆ ಇತ್ಯಾದಿ ವಿಷಯಗಳನ್ನು ತೀರಿಸಿಕೊಳ್ಳಲು ನೀವು ಮಾಡುವಂತಹ ಸಂದರ್ಶನಗಳು ನಿಮ್ಮಲ್ಲಿ ಸಾಕಷ್ಟು ಚೈತನ್ಯವನ್ನು, ಸಾಕಷ್ಟು ಒಳ್ಳೆಯ ಗುಣಗಳನ್ನು ನಿಮ್ಮಲ್ಲಿ ಸ್ವಾಭಾವಿಕವಾಗಿ ನೀವು ಮಾಡುವಂತಹ ಪ್ರಯಾಣಗಳ ಮುಖಾಂತರ, ನೀವು ಮಾಡುವಂತಹ ದರ್ಶನಗಳ ಮುಖಾಂತರ ದೈವಾನುಗ್ರಹ ನಿಮಗೆ ಸಿಗಲಿದೆ. ಇನ್ನು ಗುರು ದೃಷ್ಟಿ ಈಗ ಎಲ್ಲಿದ್ದಾರೆ? ಗುರು ಬಂದು ಈ ಕಟಕ ರಾಶಿಯವರಿಗೆ ಮುಖ್ಯವಾಗಿ ವ್ಯಯಭಾವದಲ್ಲಿದ್ದಾರೆ. ವ್ಯಯಭಾವದಲ್ಲಿರುವಂತಹ ಗುರು ತಮಗಿರುವಂತಹ ದೃಷ್ಟಿಯಿಂದ ಚತುರ್ಥ, ಷಷ್ಠಮ ಮತ್ತು ಅಷ್ಟಮ ಸ್ಥಾನಗಳ ಮೇಲೆ ಇವರ ದೃಷ್ಟಿ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಕೌಟುಂಬಿಕ ವಿಷಯಗಳಲ್ಲಿ ಕುಟುಂಬಸ್ಥರ ನಡುವೆ ಒಂದು ಹೊಂದಾಣಿಕೆ ಆಗಿರ್ಬೋದು, ಪ್ರೀತಿ, ವಾತ್ಸಲ್ಯ, ಗೌರವ ಮತ್ತು ಇತ್ಯಾದಿ ವಿಷಯಗಳ ಮೇಲೆ ಕುಟುಂಬ ಸದಸ್ಯರ ನಡುವೆ ಇರಬೇಕಾಗಿರುವಂತಹ ಒಂದು ಒಳ್ಳೆಯ ಅದ್ಭುತವಾದಂತಹ ಆಹ್ಲಾದಕರ ವಾತಾವರಣ ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬದವರನ್ನು ಸಂತೋಷವಾಗಿ ಇರಿಸುತ್ತೆ. ಈ ಕುಟುಂಬದಲ್ಲಿರುವಂತಹ ಈ ಸಾಮರಸ್ಯಪೂರ್ವಕವಾಗಿರುವಂತಹ ಆನಂದದಾಯಕ ಸಂತೋಷಮಯವಾಗಿರುವಂತಹ ಈ ಕುಟುಂಬ ಸೌಖ್ಯ ನಿಮಗೆ ಈ ವರ್ಷದಲ್ಲಿ ಅದ್ಭುತವಾಗಿರುತ್ತೆ. ಮತ್ತು ನಿಮ್ಮ ಕುಟುಂಬ ಸದಸ್ಯರಿಂದ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ವಿಷಯಗಳಲ್ಲಿ ನೀವು ಕೇಳ್ತಾ ಇರುವಂತಹ ಶುಭ ವಿಷಯಗಳು, ಸಿಹಿ ಸುದ್ದಿಗಳು ನಿಮ್ಮಲ್ಲಿ ಮತ್ತಷ್ಟು ಉತ್ಸುಕರನ್ನು, ಮತ್ತಷ್ಟು ಉತ್ಸಾಹವನ್ನು ನಿಮ್ಮ ಜೀವನದಲ್ಲಿ ನೀಡುತ್ತೆ. ಇನ್ನು ಅಕ್ಟೋಬರ್ ಹದಿನೆಂಟರಂದು ಈ ರಾ ಕಟಕ ರಾಶಿಯಲ್ಲೇ ಜನ್ಮದಲ್ಲೇ ಪ್ರವೇಶ ಮಾಡ್ತಾ ಇರುವಂತಹ ಈ ಗುರು ಪರಮಾತ್ಮನ ಮುಖಾಂತರ ಜೀವನದಲ್ಲಿ, ಅಂದರೆ ಇಂದಿನ ದಿನಗಳಲ್ಲಿ ಅಲ್ಲ, ಮುಂದಿನ ದಿನಗಳಲ್ಲ, ಈ ಜನ್ಮದಲ್ಲೇ ಗುರು ಬರುವಂತಹ ಸಂದರ್ಭಗಳಲ್ಲಿ ನಿಮ್ಮ ಜೀವನದಲ್ಲಿ ವೃತ್ತಿ ಉದ್ಯೋಗಗಳಲ್ಲಿ ಅತ್ಯುನ್ನತವಾದಂತಹ ಸ್ಥಿತಿ, ಹುದ್ದೆಗಳನ್ನು, ಸ್ಥಾನವನ್ನು, ಮಾನವನ್ನು ಪಡೆಯುವಂತಹ ಅದ್ಭುತವಾದಂತಹ ಯೋಗ ಕಾರಕನಾಗಿ ಗುರು ಮಹಾಶಯ ನಿಮ್ಮನ್ನು ಆಶೀರ್ವದಿಸ ಆಶೀರ್ವಾದ ಮಾಡ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಜನ್ಮದಲ್ಲಿ ಬರುವಂತಹ ಗುರು ಮಹಾಶಯ ಉಚ್ಚ ಸ್ಥಿತಿಯನ್ನು ತಲುಪ್ತಾರೆ. ಉಚ್ಚ ಸ್ಥಿತಿಯಲ್ಲಿ ತಲುಪುವಂತಹ ಸಂದರ್ಭಗಳಲ್ಲಿ ಕೊಡುವಂತಹ ಫಲಗಳು ನೇರವಾಗಿ ಜಾತಕನಿಗೆ ಅನುಕೂಲವಾಗಿರುವ ಕಾರಣದಿಂದ ಈ ರೀತಿ ಶುಭ ಅದೃಷ್ಟ ಅದ್ಭುತವಾದಂತಹ ಫಲಗಳು ನಿಮ್ಮದಾಗಿರುತ್ತೆ. ಆಕಸ್ಮಿಕ ಧನಯೋಗವಾಗಿರಲಿ, ಅದೃಷ್ಟ ಆಗಿರಲಿ, ಈ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದರವರೆಗೂ ನಡೆಯುವಂತಹ ಒಂದು ಕಾಲ ಅದ್ಭುತವಾದಂತಹ ವಿಷಯಗಳನ್ನು ನೀಡ್ತಾ ಇರುತ್ತೆ ಕಟಕ ರಾಶಿಯವರಿಗೆ. ಮತ್ತಷ್ಟು ಶುಭ ಫಲಗಳಿಗೋಸ್ಕರ ನೀವು ಪ್ರತಿ ಗುರುವಾರದಂದು ನೀವು ಶ್ರೀ ಗುರುರಾಯರ ದರ್ಶನವನ್ನು ಮಾಡುವುದು, ದತ್ತಾತ್ರೇಯ ದರ್ಶನವನ್ನು ಮಾಡುವುದು ಮತ್ತು ಶ್ರೀ ಗುರುಚರಿತೆಯನ್ನು ಪಾರಾಯಣ ಮಾಡುವುದು, ಅಥವಾ ಈ ಒಂದು ಕಾಲು ಕೆ ಜಿ ಕಡಲೆಕಾಳನ್ನು ಶನಿವಾರ ಈ ಗುರುವಾರದ ಸಾಯಂಕಾಲ ಹತ್ತಿರದಲ್ಲಿರುವಂತಹ ದೇವಸ್ಥಾನದಲ್ಲಿ ಈ ಬ್ರಾಹ್ಮಣರಿಗೆ, ಪುರೋಹಿತರಿಗೆ ಒಂದು ಹ- ಅರಿಶಿನ ವರ್ಣದ ವಸ್ತ್ರದೊಂದಿಗೆ ನೀವು ದಾನ ನೀಡಿದ್ದರಲ್ಲಿ ಅದ್ಭುತವಾದಂತಹ ಗುರುಬಲ ಮತ್ತಷ್ಟು ಜಾಸ್ತಿಯಾಗಿ ಮತ್ತಷ್ಟು ಅದೃಷ್ಟವನ್ನು ನಿಮಗೆ ಕೊಡುತ್ತೆ ಅಂತ ಹೇಳುತ್ತಾ, ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.